Praise Lord, good morning. ಕರ್ತನ ರಕ್ಷಕನೂ ಆಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯವನ್ನು ಹೇಳ್ತೇನೆ. ಯೇಸುವಿನೊಂದಿಗೆ ಪ್ರತಿದಿನವೂ ಈ ಕಾರ್ಯಕ್ರಮ ನಿಮಗೆ ಆಶೀರ್ವಾದವಾಗಿದೆ ಎಂಬುದಾಗಿ ನಾನು ನಂಬುತ್ತೇನೆ. ಕರ್ತ ನಿಮ್ಮನ್ನ ನಡೆಸ್ತಾ ಇದ್ದಾರೆ, ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ಒಬ್ಬ ಘನಸೇವಕರು ಒಂದು ಸಾಕ್ಷಿಯನ್ನು ಈ ರೀತಿಯಾಗಿ ಕೊಡ್ತಾ ಇದ್ರು. ಆ ಸಾಕ್ಷಿ ಕೇಳಿ ನನಗೆ ಬಹಳ ಆಶ್ಚರ್ಯವಾಯಿತು. ಏನಂತ ಹೇಳಿದ್ರೆ, ಒಂದು ತಾಯಿ ಅವರ ಬಳಿಯಲ್ಲಿ ಬಂದು, ನನ್ನ ಮಗಳಿಗೆ ಮದುವೆ ಆಗ್ತಾ ಇಲ್ಲ, ಬಹಳ ಕಷ್ಟ ಆಗ್ತಾ ಇದೆ, ಯಾರು ಬಂದ್ರು ಕೂಡ ಒಪ್ಪಿಕೊಳ್ತಾ ಇಲ್ಲ ಎಂಬುದಾಗಿ ಅವ್ರು ಬಂದು ಹೇಳುವಾಗ, ನಿಮ್ಮ ಮಗಳನ್ನ ಕರ್ಕೊಂಡು ಬನ್ನಿ ಎಂಬುದಾಗಿ ಹೇಳಿದ್ರಂತೆ. ಅವ್ರ ಮಗಳನ್ನ ಕರ್ಕೊಂಡು ಬಂದಾಗ ಇವರಿಗೆ ಆಶ್ಚರ್ಯವಾಯ್ತಂತೆ. ಅಷ್ಟು ಕಾಗೆಗಿಂತ ಕಪ್ಪಾಗಿರುವಂತಹ ಸಹೋದರಿ. ಆ ಸಹೋದರಿನ ನೋಡಿ ಇವರ ಮನಸ್ಸಿನಲ್ಲಿಯೇ ಒಂಥರ ಯೋಚನೆ ಆಯ್ತಂತೆ, ಏನಪ್ಪಾ ಇದು, ಈ ಹುಡುಗಿಗೆ ಹೆಂಗೆ ಪ್ರಾರ್ಥನೆ ಮಾಡಿ ಯಾವ ರೀತಿಯಾಗಿ ಹುಡುಗನ ತಗೊಂಡ್ ಬರೋದು ಎಂಬುದಾಗಿ ಅವ್ರು ಚಿಂತೆ ಮಾಡ್ತಾ ಇದ್ರಂತೆ. ಸರಿ, ಯಾವುದಕ್ಕೂ ಪ್ರಾರ್ಥನೆ ಮಾಡೋಣ ಎಂಬುದಾಗಿ ಪ್ರಾರ್ಥನೆ ಮಾಡುವಾಗ ಕರ್ತನ ಪ್ರಸನ್ನತೆಯಲ್ಲಿ ಒಬ್ಬಂಟಿಗರನ್ನ ಸಂಸಾರಿಕರನ್ನಾಗಿ ಮಾಡುವ ಕರ್ತನು ಅದ್ಭುತವಾಗಿ ವಿಚಿತ್ರವಾಗಿ ರೂಪಿಸಿದಕ್ಕಾಗಿ ಸ್ತೋತ್ರ ಎಂಬುದಾಗಿ ಹೇಳಿ ಪ್ರಾರ್ಥನೆ ಮಾಡಿದ್ರಂತೆ. ಪ್ರಾರ್ಥನೆ ಮುಗಿದ ಮೇಲೆ ಕರ್ತನ ಈ ಆಲೋಚನೆಯನ್ನು ಅವರಿಗೆ ಹೇಳು ಎಂಬುದಾಗಿ ಹೇಳಿದ್ರಂತೆ. ಹೇಳುವಾಗ ಕರ್ತನನ್ನು ಅದ್ಭುತವಾಗಿಯೂ ವಿಚಿತ್ರವಾಗಿಯೂ ಸೃಷ್ಟಿ ಮಾಡಿದಕ್ಕಾಗಿ ಸ್ತೋತ್ರ ಎಂಬುದಾಗಿ ಹೇಳಿದಾಗ ತಾಯಿಗೆ ಕೋಪ ಬಂದಂತೆ, ಏನ್ ಪಾಸ್ಟ್ರೆ, ನನ್ನ ಮಗಳನ್ನ ನೀವು ರೇಗಿಸ್ತೀರಾ ಅಂತ ಹೇಳಿ. ಇಲ್ಲಮ್ಮ, ಕರ್ತನ ಅದ್ಭುತ ಮಾಡ್ತಾರೆ, ಹೋಗ್ರಿ, ಧೈರ್ಯವಾಗಿರ್ರಿ ಎಂಬುದಾಗಿ. ಒಂದೇ ವಾರದಲ್ಲಿ ಓಡಿ ಬಂದ್ರಂತೆ. ಓಡಿ ಬಂದ್ರೆ ಕೈಯಲ್ಲಿ ಪತ್ರಿಕೆ ಏನಂತ ನೋಡಿದ್ರೆ, ಪಾಸ್ಟರ್, ನನ್ನ ಮಗಳಿಗೆ ಮದುವೆ ಫಿಕ್ಸ್ ಆಗಿದೆ, ಒಳ್ಳೆಯ ವರ, ಕರ್ತನ್ ಎಲ್ಲ ಖರ್ಚನ್ನ ಹಾಕಿ ಅವರೇ ಮದುವೆ ಮಾಡ್ಕೊಳ್ಳೋ ರೀತಿಯಲ್ಲಿ ವರ ಒಪ್ಕೊಂಡು ಹೋಗಿದ್ದಾನೆ, thanks pastor, ನೀವು ಮದುವೆಗೆ ಖಂಡಿತ ಬರಬೇಕೆಂಬುದಾಗಿ ಕರೆದ್ರಂತೆ. ಇವ್ರಿಗೊಂದೇ ಕುತೂಹಲ, ಹೋಗ್ಲೇಬೇಕು ಅಂತ ಹೇಳಿ. ಏನಂತ ನೋಡಿದ್ರೆ, ಯಾಕೆ ಗೊತ್ತಾ, ಈ ಕಪ್ಪಗಿರುವಂತ ಹುಡುಗಿಯನ್ನ, ಕಾಗಿಗಿಂತ ಕಪ್ಪಗಿರುವಂತ ಹುಡುಗಿಯನ್ನ ಒಪ್ಪಿಕೊಂಡಂತ ಆ ಸುಂದರ ಯಾರು ಅಂತ ಹೇಳಿ ನೋಡ್ಬೇಕೆಂಬುದಾಗಿ ಆಸೆ ಆಯ್ತಂತೆ. ಮದುವೆಗೆ ಹೋಗಿದ್ದಾರೆ, ಹುಡುಗನನ್ನ ಬರೋದಕ್ಕಾಗಿ ಕಾಯ್ತಾ ಇದ್ದಾರೆ. ಕಾದು ನೋಡುವಾಗ ಹುಡುಗ ಬಂದ್ರೆ ಬಹಳ ಆಶ್ಚರ್ಯ, ಬೆಳ್ಳಗೆ ಅಂದ್ರೆ ಹಾಲಿಗಿಂತ ಬೆಳ್ಳಗಿದ್ರಂತೆ. ಇವರು ಹೋಗಿ ಕೂಡಲೇ ಮದುವೆಯ ಸಂದರ್ಭದಲ್ಲಿ ಅವರ ಹುಡುಗನ ಕಿವಿಯಲ್ಲಿ ಮಾತನಾಡಿದ್ರಂತೆ, ಈ ಹುಡುಗಿನ ಹೆಂಗಪ್ಪ ಒಪ್ಕೊಂಡೆ ಅಂತೇಳಿ. ಅವ್ರು ಹೇಳಿದ್ರಂತೆ, ನಾನು ಇಷ್ಟು ಬೆಳ್ಳಗಿದ್ದೇನೆ, ಆದ್ರೆ ಕಪ್ಪಗಿರುವಂತ ಹುಡುಗಿನೇ ಆಗ್ಬೇಕೆಂಬುದಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೆ, ದೇವರು ನನಗೆ ಈ ಹುಡುಗಿನ ಕೊಟ್ಟದಕ್ಕಾಗಿ ಸ್ತೋತ್ರ ಎಂಬುದಾಗಿ ಹೇಳಿದ್ರಂತೆ. ಅವಾಗ ಯೋಚನೆ ಮಾಡಿದ್ರಂತೆ, ಅದ್ಭುತವಾಗಿ ವಿಚಿತ್ರವಾಗಿ ಸೃಷ್ಟಿ ಮಾಡಿದಂತ ದೇವರಿಗೆ ಸ್ತೋತ್ರ ಎಂಬುದಾಗಿ ಈ ಹುಡುಗಿ ಎಡಬಿಡದೆ ದೇವರಿಗೆ ಕೃತಜ್ಞತೆ ಸಲ್ಲಿಸಿದ್ರಿಂದ ಅದ್ಭುತವಾದ ವಿವಾಹ ನಡೆಯಲ್ಪಟ್ಟಿದಂತೆ. ಇವತ್ತು ಬೆಳಗ್ಗೆ ನಿಮಗೊಂದು ವಾಕ್ಯವನ್ನು ನಾನು ಹೇಳ್ತೇನೆ. 68ನೇ ಕೀರ್ತನೆ 6ನೇ ವಾಕ್ಯ, ಒಬ್ಬಂಟಿಗರನ್ನ ಸಂಸಾರಿಕರನ್ನಾಗಿ ಮಾಡುವಂತ ಕರ್ತನು ಒಬ್ಬಂಟಿಗರನ್ನು ಸಂಸಾರಿಕರಾಗುವಂತೆ ಮಾಡುತ್ತಾನೆ. ದೇವರ ವಾಕ್ಯ ಎಷ್ಟು ಸುಂದರವಾಗಿ ಹೇಳ್ತಾ ಇದೆ ನೋಡ್ರೆ. ಇವತ್ತು ನಿಮ್ಮ ಮಗಳಿಗೆ ಮದುವೆ ಆಗ್ಲಿಲ್ಲ, ಮಗನಿಗೆ ಮದುವೆ ಆಗ್ಲಿಲ್ಲ, ಕಾಲ ಕಳೆದು ಹೋಗ್ತಾ ಇದೆ ಎಂಬುದಾಗಿ ಚಿಂತೆ ಮಾಡ್ತಾ ಇದ್ದೀರಾ. ಅತಿ ವೇಗದಲ್ಲಿ, ಅತಿ ಶೀಘ್ರದಲ್ಲಿ ಕರ್ತನು ನಿಮ್ಮ ಮಕ್ಕಳ ವಿವಾಹವನ್ನು ನಡೆಸಿ ಮುಗಿಸ್ತಾರೆ. ಕರ್ತನ ಕರಗಳಲ್ಲಿ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡ್ರಿ, ಕರ್ತನು ನಿಮ್ ನಡೆಸಲಿ. God bless you. Amen.